ಮಾಟ ಮಂತ್ರ ನಿವಾರಣೆ ಮಾಡ್ತೀನಿ ಅಂತ ಹೆಣ್ಣು ಮಕ್ಕಳನ್ನ, ಮಹಿಳೆಯರನ್ನ ಲೈಂಗಿಕವಾಗಿ ಮತ್ತು ಹಣದ ರೂಪದಲ್ಲಿ ವಂಚನೆ ಮಾಡಿದ ಆರೋಪದಲ್ಲಿ ಗುರುವಾಯನಕೆರೆ ನಿವಾಸಿ ಕೂಳೂರು ಉಸ್ತಾದ್ ಎನ್ನುವಂತಹ ಮೌಢ್ಯ ಪಂಡಿತನನ್ನ ಅರೆಸ್ಟ್ ಮಾಡಲಾಗಿದೆ. ಈ ವಿಚಾರ ಕೇಳ್ತಾ ಇದ್ರೆ ಸ್ವಲ್ಪ ದಿವಸಗಳ ಮೊದಲೇ ಸಮೀರ್ ಎಂಡಿ ಅಂತಹ ಯೂಟ್ಯೂಬ್ ಚಾನೆಲ್ನಲ್ಲಿ ಮುತ್ಯ ಎನ್ನುವಂತಹ ಒಂದು ವಿಡಿಯೋ ಬರುತ್ತೆ. ಅದರಲ್ಲಿ ಎಲ್ಲ ಜಾತಿಯ, ಅಂದರೆ ಮುಸ್ಲಿಂ, ಹಿಂದೂ, ಕ್ರೈಸ್ತ ಎಲ್ಲ ಧರ್ಮದ ಮೌಢ್ಯ ಆಚರಿಸುವಂತಹ ಕೆಲವೊಂದು ಪಂಗಡಗಳ ಬಗ್ಗೆ, ಅಂದರೆ ಈ ಮಾಟ ಮಂತ್ರ ಇನ್ನಿತರ ಏನೆಲ್ಲ ನಡೀತಲ್ವ ಮೂಢನಂಬಿಕೆಗಳು, ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆದಂತಹ ಒಂದು ವಿಡಿಯೋ ಇದೆ. ಏನು ಕೊನೆಯದಾಗಿ ವೈರಲ್ ಆದಂತಹ ವಿಡಿಯೋವನ್ನ ನೋಡಿ ನಂತರ ಆ ಒಂದು ವಿಡಿಯೋವನ್ನು ನೋಡಿದವರು ಆ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಬಹಳಷ್ಟು ಈತ ಜಾತಿ ನಿಂದಕ, ಈತ ಹಿಂದೂ ಧರ್ಮದ ವಿರೋಧಿ, ಹಾಗೆಲ್ಲ ಹೀಗೆಲ್ಲ ಅಂತ ಕಮೆಂಟ್ ಅನ್ನ ಹಾಕೊಳ್ತಾ ಇದ್ರು. ಅವರಿಗೆ ಎಲ್ಲರಿಗೋಸ್ಕರ ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಯಾಕಂತಂದ್ರೆ ಅದು ಬರೀ ಹಿಂದೂ ಧರ್ಮದಲ್ಲಿ ಅಥವಾ ಮುಸ್ಲಿಂ ಧರ್ಮದಲ್ಲಿ ಅಥವಾ ಕ್ರೈಸ್ತ ಧರ್ಮದಲ್ಲಿ ಇರುವಂತಹ ಆಚಾರ ವಿಚಾರಗಳಲ್ಲ. ಏನು ಧರ್ಮ ಇದೆ, ಧರ್ಮ ಏನು ಹೇಳುತ್ತೆ ಅದಕ್ಕೂ ಮೇಲೆ ಏನೊಂದು ಮೌಢ್ಯತೆಯನ್ನು ಹೊಂದಿರ್ತಾರೆ. ಸ್ವತಃ ಇವಾಗ ನಾನೇ ಒಂದು ಧರ್ಮಾಧಿಕಾರಿಯಾಗಿ ಚುನಾಯಿತಗೊಂಡಂತಹ ಸಂದರ್ಭದಲ್ಲಿ ನನ್ನ ಕೆಲವು ಶಿಷ್ಟಾಚಾರಗಳನ್ನು ನಾನು ನಿಮ್ಮ ಮೇಲೆ ಹೇರಿಸುವುದೇ ಮೂಢನಂಬಿಕೆ ಅನ್ನುವುದು. ಧರ್ಮಕ್ಕೆ ಅದರದೇ ಆದಂತಹ ಕೆಲವೊಂದು ಶಿಷ್ಟಾಚಾರಗಳು, ಪ್ರಿನ್ಸಿಪಲ್ಸ್ ಇರುತ್ತೆ, ತತ್ವಗಳು. ಅದನ್ನು ಮೀರಿ ಹೊಸ ತತ್ವಗಳನ್ನು ನಿಮ್ಮ ಮೇಲೆ ಹೇರಿಕೆ ಮಾಡೋದಿದೆ ಅಲ್ಲ, ಅದನ್ನೇ ಮೂಢನಂಬಿಕೆ ಅನ್ನೋದು. ಕೆಲವೊಂದು ಶಿಷ್ಟಾಚಾರ ಇವತ್ತು ಕೆಲವೊಂದಲ್ಲ, ಈ ಧರ್ಮಗಳಲ್ಲಿ ಶೇಕಡವಾರು ನೋಡಿದರೆ ಒಂದು 50-60 ಶತಮಾನದಷ್ಟು ಮೂಢನಂಬಿಕೆಗಳೇ ಹೆಚ್ಚಾಗಿದೆ ಎಲ್ಲ ಧರ್ಮಗಳಲ್ಲೂ. ಅದನ್ನು ಪಾಲಿಸುವಂಥವರು, ದಯಪಾಲಿಸುವಂಥವರು ಹೆಚ್ಚಾಗಿದ್ದಾರೆ. ಸೊ ಆದ್ರಿಂದಾಗಿ ಇಂತಹ ಅನಗತ್ಯವಾದಂತಹ ಅನಾಚಾರಗಳು ನಡೀತಾ ಇದೆ. ವಾರ್ತೆ ಏನೆಂಬುದನ್ನು ನಾವು ಕಂಪ್ಲೀಟ್ ಆಗಿ ನೋಡ್ಕೊಂಡ್ ಬರೋಣ. ಮೊದಲು, ಮಾಟ ನಿವಾರಿಸುವ ನೆಪದಲ್ಲಿ ಮಹಿಳೆಗೆ ವಂಚನೆ. ಗುರುವಾಯನಕೆರೆ ನಿವಾಸಿ ಅಬ್ದುಲ್ ಕರೀಂ ಅಲಿಯಾಸ್ ಕೂಳೂರು ಉಸ್ತಾದ್. ಕೂಳೂರು ಉಸ್ತಾದ್ ಅಂತ ಹೇಳುವಾಗ ಎಲ್ಲೋ ಕೇಳ್ದ ಪರಿಚಯ. I think he's a public figure ಅನ್ಸುತ್ತೆ. ಕೂಳೂರು ಉಸ್ತಾದ್ ಅಂದರೆ ಈ ಮೂಢನಂಬಿಕೆಗಳಲ್ಲಿ ಆರಾಧ್ಯವಾಗಿ ನೋಡುವಂತಹ ಕೆಲವೊಂದು ಜನಸಮೂಹ ಇರ್ತಾರೆ, ಅವರ ಫೇವ್ರೇಟ್ ಪಂಡಿತರು ಅಂತ ಅನ್ಕೋತೀನಿ ಕೂಳೂರು ಉಸ್ತಾದ್. ಆ ಒಂದು ಫೋಟೋವನ್ನು ಇಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಯಾಕಂತಂದರೆ ಇಂತಹ ಕಳ್ಳರನ್ನ, ಕದೀಮರನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇಂತಹ ಕಳ್ಳ ಕದೀಮರ ನಡುವೆ ಹೋಗಿ ನಾವು ಅವರಿಗೆ ಕೊಟ್ಟು, ದುಡ್ಡು ಕೊಟ್ಟು ಅವರಿಂದ ನಾವು ಸಲಹೆ ಪಡ್ಕೊಳ್ಳೋದಿದೆಯಲ್ಲ, ಅದು ಇವತ್ತು ಸಮಾಜದಲ್ಲಿ ಕೊನೆಗೊಳ್ಬೇಕು ಅನ್ನೋದೊಂದೇ ಉದ್ದೇಶದಿಂದ ಈ ಒಂದು ವಿಡಿಯೋನ ಹಾಕ್ತಾ ಇದ್ದೇನೆ. ಯಾರು ನನ್ನ ಕಮೆಂಟ್ ಬಾಕ್ಸಲ್ಲಿ ಪರಚ್ಕೊಳ್ಳೋಕೆ ಬರಬೇಡಿ. ಯಾಕಂತಂದರೆ ಇಂತಹ ಅನಾಚಾರಗಳನ್ನು ವಿರೋಧ ಮಾಡಿದ್ರೇನೆ ಮುಂದಿನ ದಿನಗಳಲ್ಲಿ ನಮ್ಮ ಮನೆಯ ಹೆಣ್ಣುಮಕ್ಕಳು ಸೇಫ್ ಆಗಿರೋಕೆ ಸಾಧ್ಯ. ನಮ್ಮ ಮನೆಯ ಹೆಣ್ಣು ಮಕ್ಕಳು ಸೇಫ್ ಆಗಿದ್ರೆ ನಮ್ಮ ಊರಿನ ಹೆಣ್ಣು ಮಕ್ಕಳು ಸೇಫ್ ಆಗಿರ್ತಾರೆ. ನಮ್ಮ ನಾಡಿನ ಹೆಣ್ಣು ಮಕ್ಕಳು, ನಮ್ಮ ರಾಜ್ಯದ್ದು, ದೇಶದಲ್ಲಿ ಹೆಣ್ಣು ಮಕ್ಕಳು ಸೇಫ್ ಆಗಿರ್ತಾರೆ. ಖಿನ್ನತೆಯಿಂದ ಬಳಲ್ತಾ ಇದ್ದಂತಹ ಮಹಿಳೆಯೊಬ್ಬರಿಗೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆಂದು ನಂಬಿಸಿ ಚಿಕಿತ್ಸೆಯ ನೆಪದಲ್ಲಿ ಲೈಂಗಿಕ ಕಿರುಕುಳ ನೀಡಿ 1 ಲಕ್ಷ ರೂಪಾಯಿಗಳನ್ನ ಪಡೆದು ವಂಚಿಸಿದ ಆರೋಪದಲ್ಲಿ ಹೆಜಮಾಡಿಯ ಒಬ್ಬನನ್ನ ಮಂಗಳೂರು ಮಹಿಳಾ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಗುರುವಾಯನಕೆರೆಯ ನಿವಾಸಿ ಅಬ್ದುಲ್ ಕರೀಂ ಅಲಿಯಾಸ್ ಕೂಳೂರು ಉಸ್ತಾದ್ ಬಂಧಿತ ಆರೋಪಿ ಅಂತ ಪೊಲೀಸರು ಹೇಳಿದ್ದಾರೆ. 2022ರಲ್ಲಿ ಸಂತ್ರಸ್ತೆಗೆ ಖಿನ್ನತೆಯ ಸಮಸ್ಯೆ ಉಂಟಾಗಿತ್ತು. ಆಕೆ ತನ್ನ ಅಕ್ಕನ ಗಂಡನ ಸಲಹೆಯಂತೆ ಆಗ ಹೆಜಮಾಡಿಯಲ್ಲಿದ್ದ ಉಸ್ತಾದ್ ಅಬ್ದುಲ್ ಕರೀಂ ಮನೆಗೆ ಹೋಗಿದ್ರು. ಅಲ್ಲಿ ಕೂಳೂರು ಉಸ್ತಾದ್ ಎಂಬ ಹೆಸರಿನ ಅಬ್ದುಲ್ ಕರೀಂ ಎಂಬಾತ ಮಹಿಳೆಯನ್ನು ನೋಡಿ ನಿಮಗೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ನಂಬಿಸಿ ಅದನ್ನ ತೆಗೆಸಬೇಕು ಅಂತ ಹೇಳಿದ್ದಾರೆ. ಮಾಟ ಮಂತ್ರ ನಿವಾರಿಸುವ ಚಿಕಿತ್ಸೆ ಕೊಡುತ್ತೇನೆ ಅಂತ ನಂಬಿಸಿ ಆ ಮಹಿಳೆಯನ್ನ ಆಗಾಗ ಬರಲು ತಿಳಿಸಿದ್ದಾನೆ ಈ ಅಬ್ದುಲ್ ಕರೀಂ. ಮಹಿಳೆ ತನ್ನ ಅಕ್ಕನ ಜೊತೆ ಈ ವ್ಯಕ್ತಿ ಬಳಿ ಹಲವಾರು ಬಾರಿ ಹೋಗಿದ್ದಾರೆ. ಅಲ್ಲಿ ಈತ ಕೆಲವು ಬಾರಿ ಮಹಿಳೆಗೆ ಕುರ್ಆನನ್ನ, ಅಂದ್ರೆ ಮುಸ್ಲಿಂ ಪವಿತ್ರ ಗ್ರಂಥ ಕುರ್ಆನನ್ನ ಓದಿಸಿದ್ದಾರೆ ಅಂತ ಪೊಲೀಸರಿಗೆ ದೂರಿನಲ್ಲಿ ಹೇಳಿದ್ದಾರೆ. 2022 ಫೆಬ್ರವರಿ 10ರಂದು ಸಂತ್ರಸ್ತೆ ಅಕ್ಕನಿಗೆ ಕೆಲಸ ಇದ್ದ ಕಾರಣ ಸಂತ್ರಸ್ತೆ ಒಬ್ಬಳೇ ಹೆಜಮಾಡಿ ಮನೆಗೆ ಹೋಗಿದ್ದರೆನ್ನಲಾಗಿದೆ. ಅಲ್ಲಿ ಉಸ್ತಾದ ಆಕೆಯಲ್ಲಿ ಕುರ್ಆನ್ ಓದಿಸಿ ಬಳಿಕ ಆಕೆಗೆ ಚಿಕಿತ್ಸೆಯ ನೆಪದಲ್ಲಿ ಮೈ ಮುಟ್ಟಿ ಕಿರುಕುಳ ನೀಡಿದ್ದಾನೆ. ಮಾತ್ರವಲ್ಲ, ಮಹಿಳೆಯಿಂದ 55,000 ರು ಪಡೆದಿರುವುದಾಗಿ ಪೊಲೀಸರಿಗೆ ನೀಡಿರುವಂತಹ ದೂರಿನಲ್ಲಿ ಮಹಿಳೆ ಹೇಳಿದ್ದಾಳೆ. ತಾನು ಹೆಜಮಾಡಿಗೆ ಹೋದಾಗಲೆಲ್ಲ ತನ್ನಲ್ಲಿ ಚಿಕಿತ್ಸೆಗೆ ಜಾಸ್ತಿ ಹಣ ಖರ್ಚಾಗುತ್ತದೆ ಅಂತ ಉಸ್ತಾದ್ ಹೇಳಿ ತನ್ನನ್ನು ವಂಚಿಸಿ ಸುಮಾರು 1 ಲಕ್ಷ ರು ಪಡೆದು ವಂಚಿಸಿರುವುದಾಗಿಯೂ ಸಂತ್ರಸ್ತೆ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ಆರೋಪವನ್ನ ಮಾಡಿದ್ದಾರೆ. ಈ ವ್ಯಕ್ತಿ ಇದೇ ರೀತಿ ಮಾಟ ಮಂತ್ರ ನಿವಾರಿಸುವ ಉಸ್ತಾದ್ ಎಂಬ ಸೋಗಿನಲ್ಲಿ ಇನ್ನೂ ಹಲವರಿಗೆ ವಂಚಿಸಿರುವ ಹಾಗೂ ಕಿರುಕುಳ ನೀಡಿರುವ ಬಗ್ಗೆ ದೂರುಗಳಿವೆ ಅಂತ ತಿಳಿದು ಬಂದಿದೆ. ಕುಟುಂಬಕ್ಕೆ ಮಾಟ ಮಂತ್ರದಿಂದ ಮುಕ್ತಿ ಸಿಗಲು ತಾನು ಹೇಳಿದಂತೆ ಮಾಡಬೇಕು ಎಂದು ಅವರನ್ನ ಮೌಢ್ಯದಲ್ಲಿ ಮುಳುಗಿಸಿ ಅವರನ್ನು ವಂಚಿಸ್ತಾ ಇದ್ದ. ಈ ವ್ಯಕ್ತಿ ಅವರಿಗೆ ದೈಹಿಕವಾಗಿಯೂ ಕಿರುಕುಳ ನೀಡಿದ ಅಂತ ಮಾಹಿತಿ ಇದೆ. ಮಂಗಳೂರು ಮಹಿಳಾ ಪೊಲೀಸ್ ಠಾಣೆಯ ನಿರೀಕ್ಷಕರಾದ ಬಾಲಕೃಷ್ಣ ನಾಯಕ್ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಕೂಳೂರು ಉಸ್ತಾದ್ ಮುಖ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಹಿಳೆಯರನ್ನ ಯಾಮಾರಿಸ್ಬೋದು ಅಂತ ಬಲ್ಲ ಓರ್ವ ಪೋರ್ಕಿ ಥರ ಇದ್ದಾನೆ. ವಿಚಾರ ಇಷ್ಟೇ, ಮಹಿಳೆಯರ ಮುಗ್ಧತೆಯನ್ನ ಹಿಡ್ಕೊಂಡು ದುಡ್ಡು ಮಾಡುವಂತಹ ಒಂದು ಪದ್ಧತಿ. ಆ ಒಂದು ಪದ್ಧತಿಗೆ ಬಲಿಯಾಗ್ತಾ ಇರೋದು ಹೆಣ್ಣು ಮಕ್ಕಳು ಅನ್ನೋದನ್ನು ನಾವು ಇಲ್ಲಿ ಗೌರವಯುತವಾಗಿ ಕಾಣಬೇಕು. ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ಅನಾಚಾರ, ಅತ್ಯಾಚಾರ, ಕೊಲೆ ಎಲ್ಲವೂ ಎಲ್ಲ ವಿಭಾಗಗಳಿಂದಲೂ ಇಲ್ಲಿ ಮಹಿಳೆಯನ್ನ ಶೋಷಣೆ ಮಾಡ್ತಾ ಇದೆ. ಯಾರನ್ನು ಹೇಗೂ ನಂಬಿ ಇವತ್ತು ಈ ಒಂದು 2025 ಅನ್ನುವಂತಹ ಈ ಒಂದು ಕಾಲದಲ್ಲಿ ಮಾಟ, ಮಂತ್ರ ಅಥವಾ ಇನ್ನಿತರ ವಿಚಾರ ಹೇಳಿಕೊಂಡು ಮೌಢ್ಯರಾಗೋದು ಅಂದರೆ ಅವರಷ್ಟು ದಡ್ಡರು ಬೇರೆ ಯಾರೂ ಇಲ್ಲ ಅಂತಾನೆ ಹೇಳಲೇಬೇಕು. ಈ ಒಂದು ವಿಚಾರವನ್ನ ಬಹಳಷ್ಟು ಗೌರವಯುತವಾಗಿ ನಿಮ್ಮಲ್ಲಿಗೆ ತಲುಪಿಸಲೇಬೇಕು. ಇವತ್ತು ನಾವು ಎಷ್ಟರ ಮಟ್ಟಿಗೆ ನಮ್ಮನ್ನ ನಾವು ಸೇಫ್ ಆಗಿ ಇಡಬೇಕು ಅಂದರೆ ನಿಮ್ಮ ಪರಿಚಯದವರಲ್ಲದ ಯಾರ ವಿಚಾರಗಳನ್ನು ನೀವು ನಿಮ್ಮ ಗಣನೆಗೆ ತೆಗೆದುಕೊಳ್ಬಾರ್ದು. ನೀವು ನಿಮ್ಮ ಮನೆ, ನಿಮ್ಮ ಹೆತ್ತ ತಾಯಿ, ನಿಮ್ಮ ಗಂಡ ಮಕ್ಕಳು ಅಥವಾ ಹೆಂಡತಿ ಮಕ್ಕಳು, ಅದು ಬಿಟ್ಟರೆ ಏನೋ ಕುಟುಂಬ ಜೀವನದಲ್ಲಿ ಕಲಹ ಆಗುತ್ತೆ ಅಥವಾ ಇನ್ಯಾವುದೇ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಇಂತಹ ಖದೀಮರನ್ನ ಪರಿಚಯ ಮಾಡಿಕೊಟ್ಟು ಅಲ್ಲಿಗೆ ಹೋಗಿ ಆತನಿಗೆ ದುಡ್ಡು ಕೊಟ್ಟು ಆತನಿಂದ ಶೋಷಣೆಯನ್ನು ಅನುಭವಿಸುವಂತಹ ಪರಿಸ್ಥಿತಿಗೆ ನೀವೇ ಹೋಗಬೇಕು ಅಂದ್ರೆ ನಿಮ್ಮನ್ನು ದಡ್ಡರು ಅಲ್ಲದೆ ಇನ್ನು ಏನನ್ನು ಹೇಳ್ಬೇಕು? ಧರ್ಮ ಅನ್ನೋದು, ಭಕ್ತಿ ಅನ್ನೋದು ಅದು ನಮ್ಮ ಮನೆಯೊಳಗೆ ನಮ್ಮಲ್ಲಿ ಇರಬೇಕೆ ಹೊರತು ನಮ್ಮ ಜೊತೆ ಊರಿಡೀ ಸುತ್ತಾಡಬಾರ್ದು. ನಾವು ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಜಾತಿ ಮತ ಭೇದ ಆಗಿ ಇರಲೇಬಾರ್ದು. ಕಪ್ಪು ಬಿಳುಪು ಅದೆಲ್ಲ ಯಾಕೆ? ನಾವು ಎಷ್ಟರವರೆಗೆ ಮನೆಯಲ್ಲಿರ್ತೀವೋ ಅಲ್ಲಿ ನಮ್ಮ ಧರ್ಮವನ್ನ ಬಹಳಷ್ಟು ಸೂಕ್ಷ್ಮವಾಗಿ ನಾವು ಗೌರವದಿಂದ ಕಾಣಬೇಕೆ ಹೊರತು ನಾವು ಸಮೂಹದ ಜೊತೆಗೆ ಅಂದ್ರೆ ಸಮಾಜದಲ್ಲಿ ಎಲ್ಲರ ಜೊತೆ ಒಂದಾಗಿರುವಾಗ ಅಲ್ಲಿ ಧರ್ಮ ಅನ್ನುವಂತಹ ವಿಚಾರ ಬರೋದಿಲ್ಲ. ಅಲ್ಲಿ ನಮ್ಮ ಸಮಾಜ, ನಮ್ಮ ದೇಶ, ನಮ್ಮ ರಾಜ್ಯ, ಅದು ಮಾತ್ರ ನನ್ನೊಂದು ಒಪಿನಿಯನ್. ಸೊ ಅದರಿಂದಾಗಿ ಮೂಢನಂಬಿಕೆಗಳಿಗೆ ಬಿದ್ದು ನಿಮ್ಮ ಮೂಢತನವನ್ನು ಬೆಳೆಸುವುದರ ಜೊತೆಗೆ ನಿಮ್ಮನ್ನು ನೀವೇ ಶೋಷಣೆ ಮಾಡುವುದರಿಂದ ನಿಮ್ಮನ್ನು ನೀವೇ ರಕ್ಷಣೆ ಮಾಡಿಕೊಳ್ಬೇಕು. ಇಲ್ಲಿ ಯಾವುದೇ ಧರ್ಮವಾಗಿ ಇರಲಿ, ಯಾವುದೇ ಧರ್ಮವನ್ನು ಹೇಳುತ್ತಾ ಇರೋದಿಲ್ಲ. ಆ ಧರ್ಮದಲ್ಲಿರುವಂತಹ ಇಂತಹ ಪೊರ್ಕಿಗಳಿಗೆ ನೀವು ಒಂದು ಆಹಾರವಾಗದಿರಲಿ ಅಂತ ಮಾತ್ರ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.